ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಸರ್, ಹೇಳಿ.
ಸರ್, ಯಾವುದೋ ಟಿಪ್ಪರ್ ಒಂದು ಗಾಡಿ ಕಳ್ಸ್ಕೊಡಿರಲ್ಲ?
ಹೌದು ಸರ್, ಎರಡು ಸಾವಿರದ ಏಳು Swaraj Mazda tipper.
ಮಾತಾಡೋದು ಇದು?
ಹಾಂ, ಸ್ವರಾಜ್ ಮಜ್ದಾ.
ಸಾವಿರದ ಎಷ್ಟು ಮಾಡಲ?
ಎರಡು ಸಾವಿರದ ಏಳು ಸರ್.
ಓನರ್ ಎಷ್ಟಾಗಿದ್ದಾರೆ?
ಓನರು ಮೂರಾಗಿರ್ಬೋದಾ ಅಂತ.
ಕೆ ಎಲ್ ಐತೆ ರಿಜಿಸ್ಟ್ರೇಷನ್ ಗಾಡಿ?
ಕೆ ಎಲ್ ಕೆ ಎಲ್ ರಿಜಿಸ್ಟ್ರೇಷನ್ನೇ, ಕರ್ನಾಟಕ ಆಗಿದೆ ಸರ್ ಅದು.
ಹ್ಮ್ ಕರ್ನಾಟಕ ಆಗಿದೆಯಾ?
ಹಾಂ.
ಕೆ ಬಂದೈತಾ ಏನು ಕೆ ಎಲ್ ಎಲ್ಲ ಇದೆಯಾ ರೇಟ್ ಅದು detail?
K K L L ಇದೆ, ಕೆ ಎ ಮಾಡಿಸ್ಕೋಬೋದು ನಾವು.
ಬೇಕಾದ್ರೆ ಮ- ಇನ್ನೂ ಇನ್ನೂ ಕೆ ಮಾಡಿಸಿಲ್ಲ ನೀವು?
ಕೆ ಎ ಮಾಡ್ಸಿಲ್ಲ ಸರ್, ಕೆ ಎ ಆಗಿದೆ.
ಹ್ಮ್ ಹ್ಮ್ ಹ್ಮ್
ನಂಬರ್ ಚೇಂಜ್ ಮಾಡಿಸ್ಕೋಬೋದು ನಾವು.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ಸರ್, ರನ್ನಿಂಗ್ ಅದು ಹಳೆ ಗಾಡಿ, ಮೀಟ್ರು ರನ್ನಿಂಗ್ ಇಲ್ಲ.
ಓಕೆ. ಟೈರ್ ಕಂಡೀಷನ್ ಚೆನ್ನಾಗಿದೆಯಾ?
ಟೈರು ಒಂದೆರಡು ರೀಸಲ್ ಐತೆ, ಎರಡು ಒರಿಜಿನಲ್ ಐತೆ, ಒಂದೆರಡು ಆ, ಸುಮಾರಾಗಿದೆ ಸರ್.
ಎಷ್ಟು ಟನ್ ಪಾಸಿಂಗ್ ಗಾಡಿ ಏನಿದು?
ಅದು eight ton passing sir.
Five ton.
ಹಾಂ.
ಒಂದು ಐದಾರು ಕೊಡ್ತದ ಮೈಲೇಜು?
ಮೈಲೇಜ್ ಎಂಟು ಬರುತ್ತೆ ಸರ್.
ಎಂಟು ಕೊಡ್ತದೆ.
ಹಾಂ.
ಐ ಟೆನ್ ಪಾಸಿಂಗ್.
ಹಾಂ, ಐದು ಟನ್ ಅಂದರೆ ಒಂದು ನಾವೆಲ್ಲ ಒಂದು ಎಂಟು ಒಂಬತ್ತು ಟನ್ ಹತ್ತು ಟನ್ ಗಂಟು ತುಂಬ್ತೀವಿ.
ಒಂದು
ಹಾಂ.
ಓಕೆ ಓಕೆ ಡೆಂಟು ಸ್ಕ್ರಾಚಸ್ ಮುಂದ್ಗಡೆ ಸ್ವಲ್ಪ ಐತೆ ಅನ್ಸುತ್ತಲ್ಲ?
ಹಾಂ, ಹೌದು ಸರ್, ಡೆಂಟು ಕ್ರ್ಯಾಚ್ ಒಂದು ಸ್ವಲ್ಪ ಎಲ್ಲ ಹಳೆ ಗಾಡಿ ಅಲ್ವಾ, ಸ್ವಲ್ಪ ಇದೆ.
ಬಟ್ ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಇಂಜನ್ ಇಂಜನ್ ಕಂಡೀಷನ್ ಎಲ್ಲ ಚೆನ್ನಾಗಿದೆ.
ನೀಟಾಗಿ.
ಒಂದು ಸ್ವಲ್ಪ ಸಣ್ಣ ಪುಟ್ಟ ಡೆಂಟು ಕ್ರ್ಯಾಚು ಎಲ್ಲ ಒಂದು ಸ್ವಲ್ಪ ಇದೆ.
ಕೆಲಸ ಇದೆ. ಹ್ಮ್ ಹ್ಮ್
ಎಲ್ಲ ಒಂದು ಸ್ವಲ್ಪ ಇದು ಮಾಡ್ಕೋಬೇಕು ಸರ್.
ಲೊಕೇಶನ್ ಗಾಡಿ ಇರೋದು?
ಸರ್, ಪಿರಿಯಾಪಟ್ಟಣ ತಾಲೂಕು, ಆರ್ನಳ್ಳಿ ಹೋಬಳಿ, ಹಸಿಂಕಾವಲು ಅಂತ.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಸರ್, ನಾವು ಎರಡು ಎಪ್ಪತ್ತು ಹೇಳ್ತೀವಿ.
ಎರಡು ಎಪ್ಪತ್ತು ಹೇಳ್ತಿದ್ದೀರಾ?
ಹಾಂ, ಒಂದು ಸ್ವಲ್ಪ ಹೆಚ್ಚು ಕಮ್ಮಿ.
ಫೈನಲ್ ಫೈನಲ್ ಎಷ್ಟು ಕೊಡ್ತೀರಾ ಇದು?
ಫೈನಲ್ ಒಂದು ಹತ್ತು ಸಾವಿರ ಹೆಚ್ಚು ಕಮ್ಮಿಲಿ ಕೊಡುವ ಸರ್ ಬಂದರೆ.
ಎರಡು ಎಪ್ಪತ್ತು ಹೇಳ್ತಿದ್ರೆ ಒಂದು ಹತ್ತು ಸಾವಿರ.
ಹಾಂ.
ಅಲ್ಲಿಗೆ ಒಂದು ಎರಡು ಅರವತ್ತು ಕೊಡ್ತೀರಾ ಫೈನಲು?
ಹಾಂ, ಒಂದು ಎರಡು ಅರವತ್ತಕ್ಕೆ ಬಂದರೆ ಕೊಡ್ತೀವಿ ಸರ್.
ಹ್ಮ್ ಓಕೆ, ಲೊಕೇಶನ್ ಎಲ್ಲಂದ್ರೆ ಅಣ್ಣ?
ಮೈಸೂರು ಡಿಸ್ಟಿಕ್ಕು, ಪಿರಿಯಾಪಟ್ಟಣ ತಾಲೂಕು, ಬೆಟ್ಟದಪುರ. ಬೆಟ್ಟದಪುರದಿಂದ ಒಂದು ನಾಲ್ಕು ಕಿಲೋಮೀಟ್ರು, ಹಸಿಂಕಾವಲು ಅಂತ.
ಹಾಂ, ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಹಾಂ, ಬರಲಿ, ಹೆಚ್ಚು ಕಮ್ಮಿಲಿ ಕೊಡೋದು ಸರ್.
ಎರಡು ಮೂ- ಎಷ್ಟು ಫೈನಲ್ ಇದೆ? ಎರಡು ಎರಡು ಅರವತ್ತು.
ಎರಡು ಅರವತ್ತು.
ಓಕೆ, thank you, update ಮಾಡ್ತೀನಿ ನಾಳೆ.
ಹಾಂ, Okay sir.